Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಹೀಗೆ ಆಗುತ್ತಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಅಂತ ಹೇಳ್ತಾರಲ್ಲ, ಅದೇ ಥರನೇ ಈ ವ್ಲಾಗನ್ನು ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ಇಲ್ಲಿ ಇದ್ದೀನಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ನೋಡ್ತಾ ಇರ್ಬೋದು.
ಟೇಕಲ್ಲು ಬಂಗಾರಪೇಟೆ.
ಸೊ ರೈಲ್ವೆ ಸ್ಟೇಷನ್ಗೆ ನಾನು ಬಂದಿರೋದು ಇದು ಎರಡನೇ ಸಲ ಅಂತ ಅಂದ್ಕೊಳ್ತೀನಿ. ಸೊ ಎರಡನೇ ಸಲ ಅಂತ ಅನಿಸುತ್ತೆ ರೈಲ್ವೆ ಸ್ಟೇಷನ್ ನಾನು ನೋಡ್ತಾ ಇರೋದಿಲ್ಲಿ, ತುಂಬ ವರ್ಷಗಳ ಹಿಂದೆ ನೋಡಿದ್ದು. ಸೊ ನಾವು ಆ್ಯಕ್ಚುಲಿ ಟ್ರೈನಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆದರೆ ಟ್ರೈನಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಯಾಕಂದರೆ ಇದು ಚಾಮರಾಜನಗರದಿಂದನೂ ಬರ್ತಿತ್ತು ಟ್ರೈನು, ಸಿಕ್ಕಾಪಟ್ಟೆ ರಶ್ ಇತ್ತು. ಅಮ್ಮ ಅಲ್ಲಿಗೂ ಹೇಳ್ತಾಯಿದ್ರು ಬುಕ್ಕಿಂಗ್ ಮಾಡಬೇಕಿತ್ತು, ಬುಕ್ಕಿಂಗ್ ಮಾಡಬೇಕು ಟ್ರೈನು ಅಂತ ಹೇಳ್ಬಿಟ್ಟು. ಆದರೂ ನಾವು ಬುಕ್ ಮಾಡಿರಲಿಲ್ಲ. ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ಗೆ ಹೋದ್ವಿ, ಅಲ್ಲಿಂದ ಅಲ್ಲಿ ಟಿಕೆಟ್ ತೊಗೊಂಡ್ವಿ, ಟ್ರೈನಲ್ಲಿ ಹೋಗೋಣ ಅಂತೆಲ್ಲ ರೆಡಿ ಮಾಡ್ಕೊಂಡ್ವಿ. ಆಲ್ರೆಡಿ ಟೈಮ್ ಆಗಿತ್ತು ಎಂಟೂವರೆ ಎಂಟೂವರೆ ಆಗಿತ್ತು ಎಂಟೂವರೆ ಆಗಿತ್ತು. ಟ್ರೈನ್ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ಶು, ಒಂದು ಚೂರು ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಆಗಿತ್ತು. ನನಗೆ ಅದು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಅದಾದಮೇಲೆ ನೆಕ್ಸ್ಟು ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಬಸ್ ಸ್ಟ್ಯಾಂಡಲ್ಲಿ ತಿರುಪತಿಗೆ ಹೋಗೋವಂಥ ಬಸ್ಸು ರೆಡಿ ಇತ್ತು. ಯಾಕಂದರೆ ಸೀಸನ್ ಆಗಿದ್ದರಿಂದ ಎಕ್ಸ್ಟ್ರಾ ಬಸ್ಗಳನ್ನ ಕೂಡ ಬಿಟ್ಟಿದ್ದರು. ನಾವೇನು ಮಾಡಿದ್ವಿ, ಡೈರೆಕ್ಟು ತಿರುಪತಿ ಬಸ್ನ ಹತ್ತಿದ್ವಿ. ಮುನ್ನೂರು ರೂಪಾಯಿ ಟಿಕೆಟ್ ಒಬ್ಬರಿಗೆ. ಸೊ ತಿರುಪತಿ ಬಸ್ ಹತ್ಕೊಂಡು ತಿರುಪತಿ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಸೊ ತಿರುಪತಿ ಬಸ್ ಸ್ಟ್ಯಾಂಡ್ ಇದು. ಸೊ ಇಲ್ಲಿಂದ ನಮಗೆ ನಾವು ನೆಕ್ಸ್ಟು ಹೋಗಬೇಕಾಗಿರುವಂಥದ್ದು. ಸೊ ಇಲ್ಲಿ ನಿಮಗೆ ಅಲಿಪಿರಿ ಪಾದಾಲು ಅಂತ ಇರ್ತಾರಲ್ಲ, ಸೊ ಅಲ್ಲಿಗೆ ಟಿಕೆಟ್ಸು ಇಲ್ಲೇ ನೀವು ತೊಗೋಬೋದು. ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಭೂದೇವಿ ಕಾಂಪ್ಲೆಕ್ಸ್ ಅಂತ ಸಿಗತ್ತೆ. ಅಲ್ಲಿ ಭೂದೇವಿ ಕಾಂಪ್ಲೆಕ್ಸ್ಗೆ ಆಟೋ ಇರುತ್ತೆ. ಸೊ ಆಟೋ ಮಾಡಿಕೊಂಡು ನಾವೀಗ ಹೋಗ್ತಾ ಇರೋದು ಭೂದೇವಿ ಕಾಂಪ್ಲೆಕ್ಸ್ಗೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ತಿರುಪತಿಗೆ ಹೋಗ್ತಾ ಇದ್ದೀರಲ್ಲ, ಸೊ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಟೈಮ್ ತಿರುಪತಿಗೆ ಹೋಗ್ತಾ ಇದ್ದರೆ ನೀವು ಟ್ರೈನಲ್ಲಾಗಲಿ ಬಸ್ಸಲ್ಲಾಗಲಿ ಬರ್ತೀರಲ್ಲ ಸ್ಟೇಷನ್ಗೆ, ಅಲ್ಲಿಂದ ಡೈರೆಕ್ಟು ಭೂದೇವಿ ಕಾಂಪ್ಲೆಕ್ಸ್ಗೆ ಬಂದುಬಿಡಿ. ಇಲ್ಲ ಮತ್ತು ಅಲ್ಲಿ ಶ್ರೀನಿವಾಸ ಕಾಂಪ್ಲೆಕ್ಸ್ ಅಂತ ಇರುತ್ತೆ, ಅಲ್ಲಿ ಶ್ರೀನಿವಾಸ ಬಿಲ್ಡಿಂಗ್ ಅಂತಿದೆ, ಅಲ್ಲಿ ಕೂಡ ಟಿಕೆಟ್ಸ್ ಕೊಡ್ತಾರೆ. ನಾವು ಏನು ಬುಕ್ಕಿಂಗೇ ಮಾಡ್ಕೊಂಡಿಲ್ಲಪ್ಪ. ಸೊ ಅಲ್ಲೊಂದು ಲೈಟ್ ಕಾಣ್ತಿದೆ ನೋಡಿ, ಅದು ತಿರುಪತಿ ಬೆಟ್ಟನೇ ಅಲ್ಲಿ ಲೈಟ್ ಕಾಣ್ತಾ ಇರೋದು. ಸೊ ಹಾಗೆಯೇ ಆ ಕತ್ತಲಲ್ಲಿ ಸರಿಯಾಗಿ ಕಾಣಿಸ್ತಿಲ್ಲ. ಸೊ ಇದು ಬಂದುಬಿಟ್ಟು ಭೂದೇವಿ ಕಾಂಪ್ಲೆಕ್ಸು. ಯಾರೆಲ್ಲ ನಡ್ಕೊಂಡು ಬೆಟ್ಟನ ಹತ್ತಬೇಕು ಅಂದ್ಕೊಂಡಿರ್ತಾರಲ್ವ, ಅವರೆಲ್ಲರೂ ಮುಂಚೆ ಬಂದು ಇಲ್ಲಿ ಬಂದು ಭೂದೇವಿ ಕಾಂಪ್ಲೆಕ್ಸಲ್ಲಿ ಟಿಕೆಟ್ ತೊಗೋಬೇಕು. ಸೊ ಇಲ್ಲಿ ಮೂರು ಎರಡು ಗಂಟೆಯಿಂದನೇ ಕೊಡ್ತಿರ್ತಾರೆ. So Aadhaar card, original Aadhaar card ತೊಗೊಂಡು ಹೋಗಬೇಕು. ತೊಗೊಂಡು ಹೋಗಿ ಇಲ್ಲಿ ನಾವು ಟಿಕೆಟನ್ನು ತೊಗೊಂಡು ಅದಾದಮೇಲೆ ನಾವು ಲಗೇಜೆಲ್ಲ ಏನು ತರ್ತೀವಿ, ಲಗೇಜ್ಗೆಲ್ಲನೂ ಅಲ್ಲಿ ಒಂದು ಕೌಂಟ್ರ್ ಇರುತ್ತೆ, ಅಲ್ಲಿ ಹೋಗಿ ಲಗೇಜ್ನ ಕೊಟ್ಬಿಟ್ರೆ ನಾವು ಮೇಲ್ಗಡೆ ಬರೋಷ್ಟೊತ್ತಿಗೆ ಆ ಲಗೇಜ್ನ ಮೇಲ್ಗಡೆ ತಲುಪಿಸ್ತಾರೆ. ಯಾರೆಲ್ಲ ನಡ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಲಗೇಜ್ನ ಎತ್ಕೊಂಡು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ. ಸೊ ತುಂಬ ಕಡಿಮೆ ಬಜೆಟಲ್ಲಿ ನಾವು ತಿರುಪತಿಗೆ ಹೋಗಿ ಬರಬೇಕು ಅಂತ ಪ್ಲ್ಯಾನ್ ಮಾಡೋರು ಈ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಎಲ್ಲರಿಗೂ ಅನುಕೂಲ ಇರಲ್ಲ, ಡೈರೆಕ್ಟು ಕಾರಲ್ಲೇ ಹೋಗಿ ಮೇಲ್ಗಡೆ ದರ್ಶನ ಮಾಡ್ಕೊಬರ್ಬೇಕು ಅಂತ ಕೆಲವ್ರು ಅಂದ್ಕೊಂಡಿರ್ತಾರೆ. ಇನ್ನು ಕೆಲವರು ಹರಕೆ ಹೊತ್ಕೊಂಡಿರ್ತಾರೆ, ನಾವು ನಡ್ಕೊಂಡೇ ಬರ್ತೀವಿ ಅಂತೇಳಿ. ಸೊ ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೆಟ್ಟ ಹತ್ತೋದು. ಸೊ ಬೆಟ್ಟ ಹತ್ತೋದಕ್ಕೆ ಇಲ್ಲಿ ಕಾಯಿ ಹೊಡೆದು ಪೂಜೆ ಮಾಡಿಕೊಂಡು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು ಇಲ್ಲಿಂದ. ಸೊ ಯಾರೆಲ್ಲ ಬೆಟ್ಟ ಹತ್ಕೊಂಡು ಹೋಗಬೇಕು ಅಂದ್ಕೊಂಡಿರೋರು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಲಗೇಜ್ ಎಲ್ಲನೂ ಅಲ್ಲೇ ಭೂದೇವಿ ಕಾಂಪ್ಲೆಕ್ಸ್ ಪಕ್ಕದಲ್ಲೇ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ಲಗೇಜ್ನೆಲ್ಲ ಕೊಟ್ಬಿಟ್ರೆ ನಾವು ಮೇಲ್ಗಡೆ ಬೆಟ್ಟದ ಮೇಲೆ ಬರೋಷ್ಟೊತ್ತಿಗೆ ಆ ಲಗೇಜ್ನೆಲ್ಲ ಮೇಲ್ಗಡೆ ತಂದಿರ್ತಾರೆ. ಸೊ ನಾವು ಯಾವುದೇ ಥರ ರೂಮ್ ಬುಕ್ ಮಾಡೋದಾಗಲಿ ಏನೂ ಬೇಡ, ಡೈರೆಕ್ಟು ಹಾಗೇ ನಾವು, ಯಾಕಂದರೆ ಲಗೇಜ್ಗೆಲ್ಲ ಇನ್ನೊಂದು ರೂಮ್ ಬುಕ್ ಮಾಡಬೇಕು ಅನ್ನೋದೆಲ್ಲ ಏನೋ ನಿಮಗೆ ಅನುಕೂಲ ಇತ್ತು ಅಂದರೆ ಪರವಾಗಿಲ್ಲ, ಒಂದು ರೂಮ್ ಬುಕ್ ಮಾಡ್ಕೊಂಡು ಹೋಗಿ ಬರ್ಬೋದು. ಏನೂ ಅನುಕೂಲ ಇಲ್ಲ, ನಾವು ಹಾಗೆ ಹೋಗಿ ದೇವ್ರನ್ನ ನೋಡ್ಕೊಂಬರ್ಬೇಕು, ಕಡಿಮೆ ಬಜೆಟಲ್ಲಿ ನೋಡ್ಕೊಂಬರ್ಬೇಕು ಅಂದರೆ ಈ ಥರ ನೀವು ಪ್ಲ್ಯಾನ್ ಮಾಡ್ಕೊಬೋದು. ಸೊ ಲಗೇಜ್ ಎಲ್ಲ ಮೇಲೆ ಬರುತ್ತೆ, ಒಂದು ಟಿಕೆಟ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಹೋದ್ಮೇಲೆ ಆ ಟಿಕೆಟ್ನ ತೋರಿಸಿದ್ರೆ ನಮಗೆ ಲಗೇಜನ್ನು ಕೊಡ್ತಾರೆ. ಸೊ ಇಲ್ಲಿಂದ ನಾವು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಬೆಟ್ಟ ನಾನು ಫಸ್ಟು ಯಾಕೆ ಬೆಟ್ಟ ಹತ್ತಬೇಕು ಅಂತ ಅಂದ್ಕೊಂಡೆ ಅಂತಂದರೆ, ನನಗೆ ಇದು ಫಸ್ಟ್ ಟೈಮ್, ನನ್ನ ಜೀವನದಲ್ಲೇ ಫಸ್ಟ್ ಟೈಮು ನಾನು ತಿರುಪತಿಗೆ ತಿರುಪತಿ ಬೆಟ್ಟಕ್ಕೆ ಹೋಗ್ತಾ ಇರೋದು. ಸೊ ತಿರುಪತಿ ಅಂದರೆ ಎಷ್ಟು ಒಂದು ಪವರ್ಫುಲ್ ದೇವರು ಅಲ್ವಾ. ಸೊ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಸೊ ಅದೇ ನಮ್ಮ ಮನೆ ದೇವರನ್ನು ನೋಡಬೇಕು ಅಂತ ಹೋದಾಗ ನಾನು ಫಸ್ಟ್ ಟೈಮು ನಾನು ನಡ್ಕೊಂಡೇ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದು. ಅದಕ್ಕೋಸ್ಕರ ನಡ್ಕೊಂಡು ಹೋಗೋಣ ಅಂತ ನಾನು ಅಂದ್ಕೊಂಡೆ. ನನ್ನ ಜೊತೆಗೆ ಮಕ್ಕಳು ರೆಡಿ ಆದರು, ನಾವು ಬೆಟ್ಟ ಹತ್ತುತ್ತೀವಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಹೇಗಿರುತ್ತೆ ನೋಡೋಣ ಅಂತ ನಮಗೂ ಕೂಡ ಒಂದು ರೀತಿ ತುಂಬಾ ಭಕ್ತಿಯಿಂದ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಜೊತೆಗೆ ಅಮ್ಮ ಕೂಡ ರೆಡಿ ಆದರು. ಅಮ್ಮ ಇದು ತರ್ಡ್ ಟೈಮ್ ಬರ್ತಾ ಇರೋದು. ಸೊ ಮೂರನೇ ಸಲ ಮೂರನೇ ಸಲ ಬರ್ತಾ ಇರೋದು. ಅವರು ಕೂಡ ಬೆಟ್ಟ ಹತ್ತಿರಲಿಲ್ಲ. ಅವರು ಎರಡು ಸಲ ಬಂದಾಗ್ಲೂ ಡೈರೆಕ್ಟ್ ಕಾರಲ್ಲೇ ಹೋಗಿಬಿಟ್ಟು ದೇವ್ರ ದರ್ಶನ ಅಂದರೆ ಕಾರಲ್ಲೇ ಮೇಲೆ ಹೋಗಿ ಅಲ್ಲಿ ಫಸ್ಟೇ ಬುಕ್ಕಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ಹೋಗಿ ಬಂದ್ವಿ. ನಾವು ಏನೂ ಕೂಡ ಬುಕ್ ಮಾಡ್ಕೊಳ್ದೆ, ಟಿಕೆಟು ಕೂಡ ಸಹ ತಗೊಳ್ಳಿಲ್ಲ. ನಾವು ಭೂದೇವಿ ಕಾಂಪ್ಲೆಕ್ಸಿಗೆ ಬಂದ್ವಿ, ಅಲ್ಲಿ ಫುಲ್ ರಶ್ ಆಗಿಬಿಟ್ರು. ನಾವು ಆ ರಶಲ್ಲೇ ಹೋಗಿದ್ರು ಕೂಡ ಟಿಕೆಟ್ ಸಿಕ್ತಿತ್ತು ನಮಗೆ, ಆದರೆ ಹೋಗೋಕ್ಕಾಗಲಿಲ್ಲ. ಜನ ಜಾಸ್ತಿ ಆಗೋದ್ರು, ರಶ್ಶು ರಶ್ಶು ಅಂತ ಅಂದ್ಕೊಂಡು ನಾವೇನು ಮಾಡಿದ್ವಿ, ಟಿಕೆಟೇ ತೊಗೊಳ್ಳಿಲ್ಲ. ಮುಂದೆ ಎಲ್ಲಾದರೂ ಕೊಡ್ತಾರೇನೋ ಅಂತ ಅಂದ್ಕೊಂಡ್ವಿ. ಮುಂದೆ ಎಲ್ಲೂ ಕೂಡ ಟಿಕೆಟ್ ಕೊಡಲ್ಲ ಫ್ರೆಂಡ್ಸ್. ಟಿಕೆಟ್ ಕೊಡೋದೇ ಇಲ್ಲಿ ಭೂದೇವಿ ಕಾಂಪ್ಲೆಕ್ಸಲ್ಲಿ ಕೊಡ್ತಾರೆ. ಅಲ್ಲಿ ಏನು ಕೊಡ್ತಾರೆ ಅದೇ ಟಿಕೆಟು. ಸೊ ಆದಷ್ಟು ಅಲ್ಲೇ ತೊಗೊಂಡು ಆಮೇಲೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿ. ಮೇಲ್ಗಡೆ ಎಲ್ಲೂ ಕೂಡ ಟಿಕೆಟ್ ಕೊಡೋದಿಲ್ಲ. ಇನ್ ಕೇಸ್ ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ನೀವು ಒಂದು ತಿಂಗಳು ಎರಡು ತಿಂಗಳು ಮುಂಚೆನೇ ಬುಕ್ ಮಾಡಿಕೊಂಡು ಹೋಗ್ಬಿಟ್ಟು ಬರಬೇಕು. ಇಲ್ಲ ಅಂತಂದರೆ ನಾವು ಡೈರೆಕ್ಟಾಗಿ ಹಾಗೆ ಹೋಗ್ತೀವಿ, ಫ್ರೀ ದರ್ಶನಕ್ಕೆ ಹೋಗ್ತೀವಿ ಅಂತಂದರೆ ಈ ರೀತಿ ನಾವು ಬೆಟ್ಟ ಹತ್ಕೊಂಡು ಹೋದರೆ ಬೇಗನೆ ದರ್ಶನ ಆಗುತ್ತೆ. ಸೊ ಅದಕ್ಕೆ ಭೂದೇವಿ ಕಾಂಪ್ಲೆಕ್ಸಲ್ಲಿ ಟಿಕೆಟ್ ತೊಗೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ನಮ್ಮ ಮೇಲ್ಗಡೆ ಹೋದಾಗ ಬೆಟ್ಟ ಹತ್ಕೊಂಡು ಹೋಗಿದ್ರು ಕೂಡ ನಮಗೆ ದರ್ಶನ ಬೇಗ ಆಗೋದಿಲ್ಲ, ಫ್ರೀ ದರ್ಶನಕ್ಕೆ ಹೋಗಬೇಕಾಗತ್ತೆ. ಫ್ರೀ ದರ್ಶನಕ್ಕೆ ಹೋಗಿಬಿಟ್ರೆ ನಮ್ಮನ್ನು ಅಲ್ಲಿ ಎಷ್ಟೊತ್ತು ಕೂಡಾಕಿರ್ತಾರೋ ನಮಗೆ ಗೊತ್ತಿರಲ್ಲ, ಆ ರೀತಿ ಆಗಿಬಿಡತ್ತೆ. ಸೊ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ಬೆಟ್ಟ ಹತ್ತೋದಕ್ಕೆ. ಎಲ್ಲ ದೇವ್ರ ಅಲ್ಲಿ ಬೆಟ್ಟ ಹತ್ಬೇಕಾದ್ರೆ ಸುಮಾರು ದೇವಸ್ಥಾನಗಳು ದೇವ್ರುಗಳನ್ನೆಲ್ಲನೂ ನೋಡಿಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅನ್ಕೋತಾ ಇದ್ವಿ ನಿಜವಾಗ್ಲೂ ಮೂರುವರೆ ಸಾವಿರ ಮೆಟ್ಲು ನಮ್ಮ ಕೈಲಿ ಹತ್ತಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ನಾವು ಸ್ಟಾರ್ಟ್ ಮಾಡಿದ್ದು ಬಂದುಬಿಟ್ಟು ಬೆಳಗಿನ ಜಾವ ಆರು ಗಂಟೆಗೆ. ಸೊ ಆರು ಗಂಟೆಗೆ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಶುಕ್ರವಾರ ಇವತ್ತು. ಸೊ ಶುಕ್ರವಾರ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೆಂಟ್ರಲ್ಲಿ ಏನು ಹೇಳ್ತಾರೆ ಇದು ಸಾರಂಗಗಳು ಅಂತಾರಲ್ಲ, ಸೊ ಅಲ್ಲಿ ಯಾಕಂದರೆ ಸುತ್ತಮುತ್ತ ಕಾಡೇ ಇರೋದ್ರಿಂದ ಸಾರಂಗಗಳು ಹಾಗೆ ಪ್ರಾಣಿ ಪಕ್ಷಿಗಳು ಎಲ್ಲನೂ ಅಲ್ಲಿ ತುಂಬಾ ನೋಡೋಕ್ಕೆ ಸಿಕ್ಕತ್ತೆ. ಮತ್ತು ನಡ್ಕೊಂಡು ಹೋಗೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿರುತ್ತೆ. ನೋಡಿ ಈ ಥರ ಮೆಟ್ಲುಗಳೆಲ್ಲನೂ ಮಾಡಿದಾರಲ್ಲ, ಸೊ ತುಂಬಾ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಕುತ್ಕೊಳ್ಳೋಕ್ಕೂ ಪ್ಲೇಸ್ ಇರುತ್ತೆ. ನಾವು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸುಸ್ತಾಗತ್ತಲ್ವ, ಸೊ ಹಾಗಾಗಿ ನಮಗೆ ಕುತ್ಕೊಳ್ಳೋಕೆ ಕೂಡ ಪ್ಲೇಸ್ ಇರುತ್ತೆ. ಸೊ ಇವಾಗೆಲ್ಲ ಏನು ವದಂತಿಗಳು ನೀವು ಕೇಳ್ತಾ ಇದ್ದೀರಾ, ಸೊ ತಿರುಪತಿ ಲಡ್ಡು ಬಗ್ಗೆ ಅದ್ರ ಬಗ್ಗೆ ಎಲ್ಲ ವದಂತಿಗಳು ಕೇಳ್ತಾ ಇದ್ದೀರಾ. ಸೊ ಅದನ್ನೆಲ್ಲನೂ ಸೈಡ್ಗೆ ಇಟ್ಬಿಟ್ರೆ, ಸೊ ತಿರುಪತಿ ಲಡ್ಡು ಅನ್ನೋದು ಬಂದುಬಿಟ್ಟು ಅದು ಏನು ವದಂತಿಗಳು, ಅದಕ್ಕೆ ಆಯಿಲು ಮಿಕ್ಸ್ ಮಾಡ್ತಿದ್ದಾರೆ ಅದು ಇದು ಅಂತೆಲ್ಲ ಹೇ ಏನೆಲ್ಲ ಹೇಳ್ತಿದ್ದಾರಲ್ಲ, ಸೊ ಅವ್ರು ಎಲ್ಲರೂ ಏನಾದರೂ ಹೇಳ್ಕೊಳ್ಳಿ. ಯಾಕಂದರೆ ಅಲ್ಲಿ ದೇವರು ಇರೋದಕ್ಕೇನೆ ಸೊ ಅದನ್ನೆಲ್ಲ ನಮಗೆ ಆದಷ್ಟು ಜನಗಳಿಗೆ ತಿಳಿಸೋಂಥ, ಅಂದರೆ ಬೇಗ ಜನಗಳಿಗೆ ಗೊತ್ತಾಗೋಂಗಾಯಿತು. ಅದನ್ನು ಅವಾಯ್ಡ್ ಕೂಡ ಈಗ ಮಾಡಿದ್ರು. ಸೊ ನಮ್ಮ ನಂದಿನಿ ತುಪ್ಪಕ್ಕೆ ಇವಾಗ ಬೇಡಿಕೆ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಏನಾದರೂ ಒಂದು ಆಗ್ತಾನೇ ಇರುತ್ತಲ್ವ, ಸೊ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಮಗಿರೋದೇನು ನಮ್ಮ ಮನೆ ದೇವರು, ನಮ್ಮ ಭಕ್ತಿ. ಸೊ ಯಾರು ಎಷ್ಟಾದರೂ ಹೇಳ್ಕೊಂಡು ಏನು ಬೇಕಾದರೂ ನೆಗೆಟಿವಾಗಿ ಮಾತಾಡ್ಕೊಂಡು ನಮಗೆ ನಮ್ಮ ಮನೆ ದೇವ್ರನ್ನ ನಾವು ಬಿಟ್ಕೊಡೋಕ್ಕಾಗತ್ತಾ? ಖಂಡಿತ ಇಲ್ಲ. ನಮಗಿರೋಂಥ ಭಕ್ತಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಮಾಡಿದ್ರು ಅನ್ನೋದಕ್ಕೆ ಅನ್ನೋ ಇದಕ್ಕೆಲ್ಲನೂ ನಮ್ಮ ಭಕ್ತಿ ಹೋಗೋದಿಲ್ಲ. ಸೊ ಅದು ಶಾಶ್ವತವಾಗಿರುತ್ತೆ ನಮ್ಮ ಮನಸ್ಸಲ್ಲಿ. ಸೊ ಆ ದೇವ್ರನ್ನ ನೋಡಬೇಕು ಅಂತ ನಾವು ಎಷ್ಟು ಕ ಕುತೂಹಲದಿಂದ ಆ ಒಂದು ಎರಡು ಸೆಕೆಂಡೇ ನೋಡೋದು, ಎರಡು ಸೆಕೆಂಡ್ ನೋಡೋದಕ್ಕೇ ನಾವು ಎಷ್ಟೆಲ್ಲ ಕಷ್ಟಪಟ್ಕೊಂಡು ಹೋಗ್ತೀವಿ ದೇವ್ರನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಎಷ್ಟೊತ್ತು ಕಾಯ್ತೀವಿ. ಸೊ ಆ ಭಕ್ತಿಗೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಇವಾಗ ನೋಡ್ತಾ ಇದ್ದೀರಲ್ಲ, ನಾನು ಅಮ್ಮ ಮಕ್ಕಳು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ, ಹತ್ತಾನೇ ಇದ್ದೀವಿ. ಸೊ ಇಲ್ಲಿ ಸ್ವಲ್ಪ ಒಂದು ಸ ಈಗ ನೋಡಿ ಏಳ್ನೂರು ಮೆಟ್ಲು ಹತ್ತಿದ್ದೀವಿ. ಒಂದು ಸ್ಟಾರ್ಟಿಂಗು ಒಂದು ಸ್ವಲ್ಪ ಕಷ್ಟ ಇರುತ್ತೆ. ಇದ್ರ ಬೆಟ್ಟ ಹತ್ತೋದ್ರಲ್ಲಿ ಕೂಡ ನಮಗೆ ಒಂದು ನೀತಿ ಪಾಠ ಇದೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ನಾವು ಬೆಟ್ಟ ಹತ್ತಬೇಕಾದ್ರೆ ಸ್ವಲ್ಪ ಕಷ್ಟ ಇರುತ್ತೆ, ಅಂದರೆ ಮೇಲ್ಗಡೆ ಮೇಲ್ಗಡೆನೇ ಹಿಂಗೆ ಅಂತ ಆ ಥರ ಇರುತ್ತೆ ಬೆಟ್ಟಗಳು, ಅಂದರೆ ಸ್ಟೆಪ್ಸು. ಸೊ ಈ ರೀತಿ ಸ್ಟ್ರೈಟ್ ಸ್ಟ್ರೈಟಾಗಿರುತ್ತೆ ಸ್ಟೆಪ್ಸು, ಹತ್ತೋದಕ್ಕೆ ಕಷ್ಟ ಇರುತ್ತೆ.
ಸೊ ಅದನ್ನೆಲ್ಲ ಹತ್ಕೊಂಡು ಮೇಲೆ ಬರ್ತೀವಲ್ಲ, ಸೊ ಮೇಲೆ ಬರ್ತಾ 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 ನಮಗೆ ಸ್ಟೆಪ್ಸ್ ಅನ್ನೋದು ಸ್ವಲ್ಪ ನಡೆಯೋ ಥರ ಆಗುತ್ತೆ. ಆಮೇಲೆ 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 ಫುಲ್ಲು ನಡ್ಕೊಂಡೇ ಹೋಗೋ ಥರ ಒಂದಷ್ಟು ದೂರ ಒಂದಷ್ಟು ದೂರ ನಮಗೆ ನಡ್ಕೊಂಡೇ ಹೋಗ್ಬೋದು. ಆ ರೀತಿ ಸ್ಟೆಪ್ಸ್ ಇರ ಅಂದರೆ ಸ್ಟೆಪ್ಸೇ ಇರೋದಿಲ್ಲ ಅಲ್ಲಿ, ಜಸ್ಟ್ ನಡ್ಕೊಂಡು ಹೋಗ್ತೀವಿ ನಾರ್ಮಲಾಗಿ ನಡ್ಕೊಂಡು ಹೋದಂಗೆ ಆ ಥರ ಆ ಥರ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ಮೋಕಾಳ ಪರ್ವತ ಅಂತ ಬರುತ್ತಲ್ಲ, ಸೊ ಅಲ್ಲಿಂದ ನಮಗೆ ಎಗೇನ್ ಮತ್ತೆ ಇನ್ನೊಂದು ಸ್ವಲ್ಪ ಬೆಟ್ಟನ ಹತ್ತುವಂಥದ್ದು ಇರುತ್ತೆ. ಸೊ ಈ ರೀತಿ ಬೆಟ್ಟಗಳನ್ನ ಹತ್ತೋದು ಒಂದು ರೀತಿ ಖುಷಿನೇ ಆಯಿತು ನನಗೂ ಕೂಡ. ಹಾಗೆಯೇ ಇಲ್ಲಿ ಎಷ್ಟು ನಾವೇ ಬೆಟ್ಟ ಹತ್ತುತ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದಲ್ಲ, ಎಷ್ಟು ಜನ ಹತ್ತುತ್ತಾ ಇದ್ದಾರೆ ಅಂದರೆ ಚಿಕ್ಕವರಿಂದ ಹಿಡಿದು ವಯಸ್ಸಾದವರು ತನಕ ಎಲ್ಲರೂ ಯಾವುದೇ ಥರ ಒಂದು ಬೇಜಾರಿಲ್ಲದೆ ಹತ್ತುತ್ತಾ ಇದ್ರು. ಅದನ್ನೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬೊಬ್ಬರು ಈ ರೀತಿ ಹರಕೆ ಕೂಡ ಹೊತ್ಕೊ ಹೊತ್ಕೊಂಡಿರ್ತಾರೆ. ಪ್ರತಿ ಮೆಟ್ಲಿಗೂ ಅರ್ಶಿನ ಕುಂಕುಮನ ಇಡ್ತೀವಿ ಅಂತ ಮ ಬೇಡ್ಕೊಂಡಿರ್ತಾರೆ. ಇನ್ನು ಕೆಲವರು ಪ್ರತಿ ಮೆಟ್ಲಿಗೂ ಕರ್ಪೂರ ಹಚ್ಕೊಂಡು ಬರ್ತೀವಿ ಅಂತ ಬೇಡ್ಕೊಂಡಿರ್ತಾರೆ. ಸೊ ಈ ರೀತಿ ಎಲ್ಲನೂ ಹರಕೆಗಳಿರುತ್ತೆ. ಇದನ್ನೆಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕಡೆ ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆನೇ ಎಷ್ಟು ಜನ ಬೆಟ್ಟ ಹತ್ತುತ್ತಾ ಇದ್ದಾರೆ ಅಂತ. ಬೆಳಗ್ಗೆನೇ ಬೆಟ್ಟ ಹತ್ತಿಬಿಟ್ರೆ ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೋಬೋದು ನಾವು. ಮಧ್ಯಾಹ್ನ ಮೇಲೆ ಅಂದರೆ ಸ್ವಲ್ಪ ಬಿಸಿಲಾಗ್ಬಿಡುತ್ತೆ, ಆ ಟೈಮಲ್ಲಿ ಹತ್ತೋದಕ್ಕೆ ಎನರ್ಜಿ ಕೂಡ ಇರೋದಿಲ್ಲ ನಮಗೆ. ಸೊ ಇಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ತುಂಬ ಹೋಟೆಲ್ಸ್ ಎಲ್ಲನೂ ಇರುತ್ತೆ, ಏನು ಬೇಕಾದರೂ ನಮಗೆ ಸಿಗತ್ತೆ. ಅಂದರೆ ಇಡ್ಲಿ, ದೋಸೆಗಳು, ಟಿಫನ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆಲ್ಲನೂ ವ್ಯವಸ್ಥೆ ಚೆನ್ನಾಗಿದೆ. ಆನ್ the way ನೋಡ್ಕೊಂಡು ಹೋಗ್ಬೋದು. ಸೊ ನೋಡ್ತಾ ಇದ್ರಲ್ಲ ಬೆಟ್ಟಗಳದು ಯಾವ ರೀತಿ ಇದೆ ಸ್ಟೆಪ್ಸು ಅಂತ ಹೇಳಿಬಿಟ್ಟು. ಸೊ ಇದು ಸಾವಿರದ ಮುನ್ನೂರು ಸ್ಟೆಪ್ಪು ಇದು ಹತ್ತಿರೋದು ನಾವು. ಸೊ ಸಾವಿರದ ಮುನ್ನೂರು ಸ್ಟೆಪ್ಗೆ ಇಷ್ಟೆಲ್ಲ ಇದೆ. ಇನ್ನು ನಾವು ಮೂರುವರೆ ಸಾವಿರ ಮೆಟ್ಲನ್ನು ಹತ್ತೋದು ಬಾಕಿ ಇರೋದು. ಇವಾಗ ಒಂದೂವರೆ ಸಾವಿರ ಮೆಟ್ಲನ್ನ ಹತ್ತಿದ್ದೀವಿ. ಸೊ ಈ ರೀತಿ ಮೆಟ್ಲು ಹತ್ತೋದಕ್ಕೂ ಒಂದು ಅನುಕೂಲ ಇದೆ. ಮುಂಚೆ ಎಲ್ಲ ಈ ಥರ ಇರಲಿಲ್ಲ ಅಲ್ಲ, ಹತ್ತಬೇಕಾದ್ರೆ ಎಲ್ಲನೂ ತುಂಬ ಕಷ್ಟ ಇತ್ತು ಆ ಟೈಮಲ್ಲಿ ಬೆಟ್ಟ ಹತ್ತೋದು. ಇವಾಗ ಆ ರೀತಿ ಎಲ್ಲ ಏನೂ ಇಲ್ಲ. ಮೇಲ್ಗಡೆ ಕೂಡ ನಮಗೆ ಆ ಥರ ಶೀಟ್ಸ್ ಹಾಕಿರೋದ್ರಿಂದ ಮಧ್ಯಾಹ್ನ ಟೈಮಲ್ಲಿ ಕೂಡ ಹತ್ಬೋದು, ಯಾವುದೇ ಥರ ನಮಗೆ ಬಿಸಿಲು ಅನ್ನೋದು ಇರೋದಿಲ್ಲ. ಸೊ ನಾವೇನು ಒಂದು ಸಂಕಲ್ಪ ಮಾಡಿಕೊಂಡು ಬೆಟ್ಟನ ಹತ್ತಬೇಕು ಅಂತ ಹತ್ತುತ್ತಾ ಇದ್ವಿ. ನಾವು ಹತ್ತಬೇಕಾದ್ರೆ ಕೂಡ ನಮಗೇನು ಅಷ್ಟು ತುಂಬ ಕಷ್ಟ ಆಗ್ತಿದೆ ಅಂತೆಲ್ಲ ಏನೂ ಅನ್ನಿಸ್ಲಿಲ್ಲ. ಯಾಕಂದರೆ ನಾವು ಮನಸ್ಸಲ್ಲೇ ದೇವ್ರನ್ನ ನೆನೆಸ್ಕೊಳ್ತಾ ಇದ್ವಿ. ಸೊ ದೇವರು ಜಪಾನ ಮಾಡಿಕೊಂಡು. ವರ್ಡಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ದೇವಾನುಗ್ರಹಂತೋನೇ ದೈವ ದರ್ಶನ, ದೈವ ದರ್ಶನ ಅಂತೋನೇ ಜನ್ಮಕ್ಕೂ ಸಾಫಲ್ಯಂ ಅಂತ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಅದು ನೋಡಿದ ತಕ್ಷಣ ನನಗೆ, ಅದಕ್ಕೋಸ್ಕರ ಅದನ್ನ ಒಂಚೂರು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಅದಾದಮೇಲೆ ಇಲ್ಲಿ ನಮಗೆ ಬೆಳಗ್ಗೆ ಹೊತ್ತೇನಲ್ಲಿ ಲೈಟ್ ಕಾಣುತ್ತಲ್ಲ, ಎಷ್ಟೇ ದೂರದಲ್ಲಿ ಕೂಡ ಇದ್ರೂ ನಮಗೆ ಇಲ್ಲಿ ಲೈಟ್ ಹಾಕಿರ್ತಾರೆ. ಸೊ ಈ ಮೂರು ನಾಮ ಇರೋಂಥದ್ದು ಲೈಟ್ ಕಾಣುತ್ತಲ್ಲ, ಸೊ ಅದು ಇಲ್ಲೇನೆ. ಸೊ ಇಲ್ಲಿಗೆ ನಮಗೆ ಆ ಬೆಟ್ಟ ಹತ್ತೋದು ಏನಿರುತ್ತಲ್ಲ ಮೆಟ್ಲುಗಳು, ಅಲ್ಲಿ ಆ ಕಷ್ಟದ ಮೆಟ್ಲುಗಳು ಸ್ಟಾಪ್ ಆಗುತ್ತೆ ಇಲ್ಲಿಂದ. ಸೊ ಇಲ್ಲಿಂದ ನಮಗೆ ಇಲ್ಲಿ ನಾವು ಮೈಗೇನು ಕಾಯೆಲ್ಲ ಹೊಡೆದುಕೊಂಡು ಮುಂದಕ್ಕೆ ಹೋಗ್ತೀವಿ. ಇಲ್ಲಿಂದ ನಮಗೆ ನಡ್ಕೊಂಡು ಹೋಗುವಂಥದ್ದು ಇರುತ್ತೆ. ಸೊ ನೋಡಿ, ಈ ಥರ ಒಂದು ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಇರುತ್ತೆ. ಆ ಕಡೆ ಈ ಕಡೆ ಎಲ್ಲನೂ ಸ್ಟಾಲ್ಸ್ ಇರುತ್ತೆ, ಹೋಟೆಲ್ಸ್ ಇರುತ್ತೆ. ಅವರೇ ಎಲ್ಲ ಕರಿತಾ ಇರ್ತಾರೆ, ಬನ್ನಿ ನಮ್ಮ ಹೋಟೆಲ್ಗೆ ಬನ್ನಿ, ನಮ್ಮ ಹೋಟೆಲ್ಗೆ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಅದು ನಮ್ಮ ಇಷ್ಟ, ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗೋದು ಇಲ್ಲ ಹಾಗೆ ಹೋಗೋದು, ನಮ್ಮ ಸಂಕಲ್ಪ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ನೋಡ್ತಾ ನೋಡ್ತಾ ಎರಡು ಸಾವಿರದ ಮುನ್ನೂರು ಮೆಟ್ಲನ್ನ ಕೂಡ ಹತ್ಬಿಟ್ಟಿದ್ದೀವಿ. ಸೊ ಇವಾಗಿನ್ನು ಸೂರ್ಯೋದಯ ಅಂದರೆ ಇವಾಗಿನ್ನೂ ಅಷ್ಟು ಬೆಳಗ್ಗೆ ಬೆಳಗ್ಗೆನೆ ಬೀಳೋವಂಥ ಸೂರ್ಯ ಇವಾಗ ಬರ್ತಾ ಇದೆ. ಸೊ ಹಾಗೆಯೇ ಇಲ್ಲಿ ಏನು ಅವತಾರಗಳನ್ನ ತೆಗೆದ್ರಲ್ವ, ಸೊ ಎಲ್ಲ ಅವತಾರಗಳನ್ನ ಕೂಡ ನಾವಿಲ್ಲಿ ಬೆಟ್ಟ ಹತ್ತಬೇಕಾದ್ರೆ ನೋಡ್ಕೊಂಡು ಹೋಗ್ಬೋದು. ಸೊ ಇಷ್ಟೆಲ್ಲ ಅವತಾರಗಳನ್ನ ತೆಗೆದಿದ್ರು ಅಂತ. ಹಾಗೆಯೇ ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದಷ್ಟು ಶಾಪಿಂಗು ಕೂಡ ಇರುತ್ತೆ, ನಮಗೇನಾದರೂ ಬೇಕಾದರೆ ತೊಗೋಬೋದು. ನಾವೇನು ಜಾಸ್ತಿ ಇಲ್ಲೇನು ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಕೀ ಚೈನ್ ತೊಗೊಂಡ್ವಿ ಅಷ್ಟೇ. ಒಂದು ಜ್ಞಾಪಕ ಇರಲಿ ಅಂತ ಹೇಳಿ ನಮ್ಮ ಹೆಸರುಗಳನ್ನೆಲ್ಲ ಬರೆಸಿ ನಾವೊಂದು ಕೀ ಚೈನ್ನ ತೊಗೊಂಡ್ವಿ. ಅದಾದಮೇಲೆ ನೆಕ್ಸ್ಟು ಹಿಂಗೆ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಗೋಡೆಗಳ ಮೇಲೆಲ್ಲ ಬರೆದಿರ್ತಾರೆ ನೋಡಿ. ಸೊ ಇದು ಕೂಡ ಅಷ್ಟೇ, ನಾವು ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಗೋಡೆ ಮೇಲೆ ಬರ್ದಿರೋದನ್ನೆಲ್ಲನೂ ನಾವು ಮನಸ್ಸಲ್ಲಿ ಹೇಳ್ಕೊಂಡು ಇಲ್ಲ ಜೋರಾಗಾದರೂ ಹೇಳ್ಕೊಂಡು ಹೋಗ್ತಾಯಿದ್ರೆ ನಮಗೆ ಆಯಾಸ ಅನ್ನೋದೇ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅಮ್ಮ ಮನೆಯಿಂದನೇ ಚಪಾತಿ ಮಾಡ್ಕೊಂಡು ಬಂದು, ನಾವು ಹೊರಗಡೆ ಏನು ಕೂಡ ತಿಂದಿಲ್ಲ. ನಾವು ನೆಕ್ಸ್ಟ್ ಹಿಂದಿನ ದಿನ ಅಂತಂದರೆ ಅಮ್ಮ ಪಲಾವ್ ಮಾಡ್ಕೊಂಡು ಬಂದಿದ್ದರು. ಸೊ ಅದನ್ನು ಬಸ್ಸಲ್ಲೇ ತಿಂದ್ವಿ ರಾತ್ರಿ. ಆ ಪಲಾವು ಮತ್ತು ಟೊಮೆಟೊ ಚಟ್ನಿ ಚಪಾತಿ ತೊಗೊಂಬಂದಿದ್ರು. ಸೊ ಚಪಾತಿನ ನೆಕ್ಸ್ಟ್ ಡೇ ಬೆಳಗ್ಗೆ, ಅಂದರೆ ಇವತ್ತು ಶನಿವಾರ ಅಲ್ವಾ, ಸೊ ಶನಿವಾರ ಬೆಳಗ್ಗೆ ನಾವು ತಿಂತಾಯಿದ್ವಿ. ಸೊ ಹಾಗೆ ಚಪಾತಿ ಇತ್ತಲ್ವ, ಸೊ ಅದನ್ನು ಇಲ್ಲಿ ಸಾರಂಗಗಳು ಇತ್ತು, ಅವ್ರಿಗೂ ಕೂಡ ಕೊಡ್ತಾಯಿದ್ರು. ನಾವು ಕೂಡ ಬೆಳಗ್ಗೆ ಚಪಾತಿನೇ ತಿಂದಿದ್ದೀನಿ, ಏನು ಕೂಡ ನಾವು ಊಟನೇ ಮಾಡಿಲ್ಲ, ಹೊರಗಡೆ ಎಲ್ಲೂ ತಿಂದಿಲ್ಲ. ಫೈನಲಿ ಮೇಲ್ಗಡೆ ಬಂದು ರೀಚ್ ಆದ್ವಿ. ರೀಚ್ ಆಗಿ ಅಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಬೋನ್ಗಳಂತ ಹೇಳ್ತಾರಲ್ಲ, ಸೊ ಅಲ್ಲಿ ಹಾಕಿದ್ರು. ಆಮೇಲೆ ರಾತ್ರಿ ಹನ್ನೆರಡು ಗಂಟೆ ನಾವು ಅಲ್ಲಿ ಹೋಗೋ ರೀಚ್ ಆಗೋಷ್ಟೊತ್ತಿಗೆ ರಾತ್ರಿ ಹನ್ನೆರಡು ಗಂಟೆ ರೀಚ್ ಆಗಿ ಬೆಳಗ್ಗೆ ನಮಗೆ ಹನ್ನೊಂದು ಗಂಟೆಗೆ ದರ್ಶನ. ಅಂದರೆ ಲೈನ್ಸ್ ಎಲ್ಲ ಇರುತ್ತಲ್ಲ, ಲೈನ್ಸ್ ಎಲ್ಲ ಫ್ರೀ ದರ್ಶನಕ್ಕೆ ಹೊರಟೋದ್ವಿ. ಫ್ರೀ ದರ್ಶನದಲ್ಲಿ ಆ ಲೈನ್ಸ್ ಎಲ್ಲ ಸುತ್ಕೊಂಡು ಸುತ್ಕೊಂಡು ನೈಟ್ ಹನ್ನೆರಡು ಗಂಟೆಗೆ ನಮಗೆ ಆ ಒಂದು ಸ್ಟೆಪ್ಸ್ ಇರುತ್ತೆ ನೋಡಿ, ಏನು ಹೇಳ್ತಾರೆ ಅದಕ್ಕೆ, ಬೋನ್ಸ್ ಅಂತ ಹೇಳ್ತಾರಲ್ವ, ಸೊ ಅಲ್ಲಿ ಹಾಕಿದ್ರು ನಮಗೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ್ತೆ ದರ್ಶನಕ್ಕೆ ಬಿಟ್ಟರು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬರೋಷ್ಟೊತ್ತಿಗೆ ಎರಡು ಗಂಟೆ ಆಗಿತ್ತು. ಸೊ ಎರಡು ಗಂಟೆಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಹೊರಗಡೆ ಬಂದ್ವಿ. ಆಮೇಲೆ ಅದುವರೆಗೂ ನಮಗೆ ಯಾವುದೇ ಥರ ಆಯಾಸ ಅನ್ನೋದಿಲ್ಲ. ಬೆಟ್ಟ ಹತ್ಕೊಂಡು ಬಂದಿದ್ವಲ್ಲ, ಸೊ ಬೆಟ್ಟ ಹತ್ಕೊಂಡು ಬಂದಿದ್ದು ಆಯಾಸ ನಮ್ಗೆ ಅನ್ನಿಸ್ಲೇ ಇಲ್ಲ. ಎಷ್ಟೋ ಕಿಲೋಮೀಟ್ರ್ಗಳು ನಡೆದಿದ್ದೀವಿ ಕೂಡ, ಅಂದರೆ ಅಲ್ಲಿ ಸುತ್ತಾಕೊಂಡು ಸುತ್ತಾಕೊಂಡು ಹೋಗ್ತೀವಲ್ಲ, ನಡೆದಿದ್ದೀವಿ ಕೂಡ. ನಡೆದಿರೋಂಥ ಆಯಾಸ ಕೂಡ ಇಲ್ಲ. ಯಾಕಂದರೆ ಹನ್ನೆರಡು ಗಂಟೆಗೆ ಅಲ್ಲಿ ಬೋನಲ್ಲಿ ಹಾಕ್ಬಿಟ್ರೆ ಹೋಗಿದ ತಕ್ಷಣ ಮಲಗಿಬಿಟ್ವಿ. ಊಟ ಕೂಡ ನಾವೇನು ಮಾಡಿರಲಿಲ್ಲ, ಬೆಳಗ್ಗೆ ಚ ಚಪಾತಿ ತಿಂದಿದ್ದೆ ಅಷ್ಟೇನೆ. ಅಲ್ಲಿ ಹೋಗ್ಬಿಟ್ಟು ನಾವು ಹಂಗೆ ಮಲಗಿಬಿಟ್ವಿ, ಇನ್ನೇನು ನಮಗೆ ಇದೇ ಇರಲಿಲ್ಲ. ಹೋದ ತಕ್ಷಣ ಮಲಗಿಬಿಟ್ಟು ಆ ಮಲಗಿ ಎದ್ದಿದ್ದು ಆಯಾಸ ನಮಗೆ ತೀರ್ಕೊಂಡ್ಬಿಡ್ತು ಅಲ್ಲೇನೇ. ಅದು ಬೋನ್ಗಳಿಗೆ ಹಾಕ್ತಾರಲ್ಲ, ಏನಕ್ಕೆ ಅಂದರೆ ನಾವು ಎಷ್ಟೊತ್ತು ತಿರುಪತಿ ಬೆಟ್ಟದಲ್ಲಿರ್ತೀವೋ ಅಷ್ಟೊತ್ತು ನಮಗೆ ಆ ಒಂದು ನಮ್ಮ ಏನಿರುತ್ತೆ ನಮ್ಮದು ಕರ್ಮಗಳನ್ನ ಕಳೆಯೋದಕ್ಕೇ ಆ ಬೋನುಗಳಲ್ಲಿ ಹಾಕ್ತಾರೆ ಅಂತ ಹೇಳ್ತಾರೆ. ಸೊ ನಾವು ಎಷ್ಟೊತ್ತು ಅಲ್ಲಿ ಇರ್ತೀವೋ ಅಷ್ಟೊತ್ತು ಕೂಡ ಒಳ್ಳೆಯದು. ತಿರುಪತಿ ಬೆಟ್ಟದಲ್ಲಿ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವೋ ಅಷ್ಟು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಅದನ್ನೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡದೆಲ್ಲ ಆದಮೇಲೆ ಬಂದು ಹೊರಗಡೆ ಎರಡು ಗಂಟೆಗೆಲ್ಲ ಬಂದುಬಿಟ್ವಲ್ಲ, ಬಂದಾದಮೇಲೆ ಅಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಊಟನ ಮಾಡಿದ್ವಿ. ಸೊ ಊಟ ಎಲ್ಲ ಮುಗಿಸಿ ಅಲ್ಲೇ ಕುತ್ಕೊಂಡಿದ್ವಿ ಸುಮಾರು ಒಂದು ಒನ್ ಅವರ್ ಆ ಥರ ಅಲ್ಲೇ ಕುತ್ಕೊಂಡು ರೆಸ್ಟ್ ಮಾಡಿ ಅದಾದಮೇಲೆ ನಾವೀಗ ಬಂದಿರೋದು ವರಾಹ ಸ್ವಾಮಿ ಟೆಂಪಲ್ಗೆ. ಸೊ ನಾನು ಹೇಳ್ತಿದ್ದೆಲ್ಲ ಭೂರವರಾಹ ಸ್ವಾಮಿ ಟೆಂಪಲ್ ಅಂಥೇಳಿ. ಸೊ ತಿರುಪತಿಗೆ ಬಂದಾಗ ವರಾಹ ಸ್ವಾಮಿ ಟೆಂಪಲ್ ಅಂದರೆ ವರಾಹ ಸ್ವಾಮಿನ ನೋಡದೆ ಹೋಗಲೇಬಾರ್ದು. ಅದಕ್ಕೋಸ್ಕರ ಅಟ್ಲೀಸ್ಟ್ ದರ್ಶನ ಮಾಡೋದಕ್ಕಿಂತ ಮುಂಚೆನಾಗಲಿ ದರ್ಶನ ಮಾ ದರ್ಶನ ಮಾಡಿದ ಮೇಲಾಗಲಿ ಒಂದು ಸಲನಾದರೂ ಬಂದು ನಾವು ವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹೋಗಿ ಬರಬೇಕು. ಆಗಲೇ ನಾವು ಆಗಲೇ ನಮಗೆ ತಿರುಪತಿಗೆ ಹೋಗಿ ಬಂದ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಪುಷ್ಕರಣಿ ಇದೆ ಅಲ್ವಾ. ಸೊ ಪುಷ್ಕರಣಿ ಪಕ್ಕದಲ್ಲೇ ವರಾಹಸ್ವಾಮಿ ಟೆಂಪಲ್ ಇರೋದು. ಸೊ ತಿರುಪತಿಯಲ್ಲಿ ಹೇಗೆ ಹೋಗ್ತೀವಿ ಹೇಗೆ ಬರ್ತೀವಿ ಅಂತ ಗೊತ್ತೇ ಆಗೋದಿಲ್ಲ ನಮಗೆ, ಅಷ್ಟು ದೊಡ್ಡದಿದೆ. ಆದರೆ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಲೈಫಲ್ಲಿ. ಸೊ ಹೋಗಿ ಬಂದರೆ ಒಂದು ರೀತಿ ಏನೋ ಒಂಥರ ನೆಮ್ಮದಿ ಅಲ್ಲಿದ್ದರೆ. ನನಗಂತೂ ನನಗೆ ಅಮ್ಮನಿಗೆ ಮಕ್ಳಿಗಂತೂ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಅಷ್ಟು ಒಂಥರ ಅಲ್ಲಿರೋಷ್ಟೊತ್ತು ಏನೋ ಒಂದು ರೀತಿ ಖುಷಿ, ಏನೋ ಒಂದು ರೀತಿ ನೆಮ್ಮದಿ. ಅಲ್ಲಿ ಅಲ್ಲಿನ ವಾತಾವರಣನೂ ಅಷ್ಟೇ, ಅಲ್ಲಿನ ವಾತಾವರಣ ಆಗಿರೋದು ಪ್ರತಿಯೊಂದೂ ನಮ್ಗೆ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಒಳ್ಳೆ ಟೈಮ್ ಸ್ಪೆಂಡ್. ಟೂ ಡೇಸ್ ಆಲ್ಮೋಸ್ಟ್ ನಾವು ಶುಕ್ರವಾರ ಮತ್ತು ಶನಿವಾರ ತಿರುಪತಿ ಬೆಟ್ಟದಲ್ಲೇ ಕಳೆದಿದ್ದೀವಿ. ಅದಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅಂದ್ಕೊಂಡಿರಲಿಲ್ಲ ಇದನ್ನು ಕೂಡ ನಾವು ಫ್ರೀ ದರ್ಶನಕ್ಕೆ ಹೋಗ್ತೀವಿ ಅಂತ ಅಂದ್ಕೊಂಡಿಲ್ಲ. ಯಾಕಂದರೆ ಬೆಟ್ಟ ಹತ್ಕೊಂಡು ಹೋದರೆ ನಮಗೆ ಬೇಗ ದರ್ಶನ ಸಿಗತ್ತೆ ಅಂತ ಅಂದ್ಕೊಂಡ್ವಿ, ಅದು ಕೂಡ ಆಗಲಿಲ್ಲ. ಸೊ ಆಮೇಲೆ ನಾವು ಬೇರೆ ವಿಧಿ ಇಲ್ದಿರ ಆ ಟೈಮಲ್ಲಿ ಬುಕ್ಕಿಂಗು ಮಾಡೋಕ್ಕಾಗ್ದಿರ ಫ್ರೀ ದರ್ಶನಕ್ಕೆ ಆಗಿದ್ದಾಗಲಿ ಬಂದಿದ್ದೀವಲ್ಲ, ಸೊ ದರ್ಶನ ಮಾಡಿಕೊಂಡೆ ಹೋಗಬೇಕು ಅಂತ ಹೇಳಿ ಫ್ರೀ ದರ್ಶನಕ್ಕೆ ಹೊರಟೋದ್ವಿ. ಅಲ್ಲಿಂದ ಫ್ರೀ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದು ವರಾಹಸ್ವಾಮಿ ಟೆಂಪಲ್ನ ಹುಡುಕ್ತಾ ಇದ್ವಿ ಎಲ್ಲಿ ಎಲ್ಲಿ ಅಂತ. ಫೈನಲಿ ವರಾಹಸ್ವಾಮಿ ಟೆಂಪಲ್ ಸಿಕ್ತು, ಅಲ್ಲಿಗೂ ಹೋಗಿ ಬಂದ್ವಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಮಗೆ ಉತ್ಸವ ಮೂರ್ತಿಗಳ ಅಡ್ಡ ಸಿಕ್ತು. ಸೊ ಉತ್ಸವ ಮೂರ್ತಿಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಹತ್ರದಿಂದ ನೋಡೋದಕ್ಕಂತೂ. ಯಾವಾಗಲೂ ಇದನ್ನ ಟಿ ವಿಯಲ್ಲಿ ಮೂವೀಸಲ್ಲಿ ನೋಡ್ತಾ ಇದ್ವಿ, ಇವಾಗ ಹತ್ತಿರದಿಂದ ನೋಡೋದಕ್ಕೆ ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ತಿರುಪತಿಗೆ ಹೋಗಿ ಬಂದಿದ್ದೆಲ್ಲನೂ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಉತ್ಸವ ಮೂರ್ತಿಗಳನ್ನ ಕರ್ಕೊಂಡು ಹೋಗ್ತಾಯಿದ್ರು. ಮುಂದೆ ಎರಡು ಆನೆ ಕೂಡ ಹೋಗ್ತಾಯಿತ್ತು. ಹಾಗೆ ನಾವೆಲ್ಲರೂ ಆನೆ ಹತ್ರ ಆಶೀರ್ವಾದ ಕೂಡ ತಗೊಂಡ್ವಿ. ಅದಾದಮೇಲೆ ಉತ್ಸವ ಮೂರ್ತಿಗಳೆಲ್ಲ ಹೋದ್ಮೇಲೆ ಮತ್ತೆ ಆನೆಗಳನ್ನ ಕರ್ಕೊಂಬರ್ತಾರೆ ಆಶೀರ್ವಾದ ಮಾಡಿಸೋದಕ್ಕೆ. ಸೊ ಆನೆಗಳನ್ನ ಕರ್ಕೊಂಬಂದಾಗ ಆನೆ ಅದೇ ಟೈಮಲ್ಲಿ ನಮ್ಮ ನಾವು ಕೂಡ ಆಶೀರ್ವಾದ ತಗೊಂಡ್ವಿ ಆನೆ ಹತ್ರ. ನಾನು, ಅಮ್ಮ, ಮಕ್ಕಳೆಲ್ಲ ತಗೊಂಡ್ವಿ. ಹಾಗೆಯೇ ಮಕ್ಕಳಿಗೆ ಮುಡಿ ಕೂಡ ಕೊಡಬೇಕಾಗಿತ್ತು. ಸೊ ಮನೆ ದೇವ್ರಿಗೆ ಹಾಗೆ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು ಮುಡಿ ಕೊಡೋದು. ಸೊ ಅದನ್ನು ಕೂಡ ಮುಗಿಸ್ಕೊಂಡ್ವಿ. ಆಮೇಲೆ ಆನೆಗಳು ಬಂದಾದಮೇಲೆ ಆಶೀರ್ವಾದ ತಗೊಂಡ್ವಿ. ಆನೆ ಲದ್ದಿ ಸಿಕ್ತು. ಅಂದರೆ ಆನೆ ಲದ್ದಿ ಸಾಮಾನ್ಯವಾಗಿ ಹಾಕೋದಿಲ್ಲ ಇಲ್ಲಾಂದರೆ ಅಲ್ಲಿ. ಸೊ ಅದು ಕಾಡಾಗೆ ಹುಡ್ಕೊ ಅಮ್ಮ ಹೇಳ್ತಾಯಿದ್ರು ಕಾಡಿಗೆ ಹುಡ್ಕೊಂಡು ಹೋಗ್ಬೇಕು, ನಮ್ಗೆ ಅದೃಷ್ಟ ನೋಡಿ ಇಲ್ಲೇ ಸಿಕ್ತು ಅಂತ ಹೇಳ್ಬಿಟ್ಟು. ಆನೆ ಲದ್ದಿ ಅಲ್ಲಿ ಬಿಡೋದು ಕೂಡ ಇಲ್ಲ, ಅವರು ಎತ್ಬಿಡ್ತಾರೆ ಬೇಗ. ಸೊ ಸನ್ನಿ ಎಲ್ಲ ಆಗಿರುತ್ತೆ ನೋಡಿ, ಆ ಆನೆ ಲದ್ದಿ ತುಳಿಯೋದ್ರಿಂದ ಸನ್ನಿ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಆನೆ ಅಲ್ಲಿ ಲದ್ದಿ ಹಾಕಿದ ತಕ್ಷಣವೇ ಅಮ್ಮ ಹೋಗ್ಬಿಟ್ಟು ನಿಂತ್ಕೊಂಡಿದ್ರು ಅದ್ರ ಮೇಲೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ನನಗೂ ಕೂಡ ಕರ್ಕೊಂಡು ನಾನು ನಿಂತ್ಕೊ ನಿಂತ್ಕೊ ಅಂತ ಹೇಳಿ ನನಗೂ ಬಲವಂತ ಮಾಡಿದ್ರು. ಯಾಕಂದರೆ ಬಾಣಂತಿ ಸನ್ನಿ ಆಗ್ಬಿಡುತ್ತೆ ಒಂದೊಂದು ಸಲ. ನನಗೆ ಲಾಸ್ಟ್ ಇಯರ್ ಅದಕ್ಕಿಂತ ಮುಂಚೆ ಎಲ್ಲನೂ ಈ ಜಾಸ್ತಿ ಮಳೆ ಬಂದುಬಿಟ್ರೆ ಚಳಿಗಾಲದಲ್ಲೆಲ್ಲನೂ ಒಂದು ರೀತಿ ಅದೇ ಥರ ಆಗ್ಬಿಡ್ತಾಯಿತ್ತು ಸನ್ನಿ ಆದಂಗೆ. ಅದಕ್ಕೆ ಅಮ್ಮ ಕರ್ಕೊಂಬಂದು ಅದನ್ನು ಕೂಡ ಅದು ಅದು ಕೂಡ ನಮಗೆ ಒಂದು ರೀತಿ ಬ್ಲೆಸ್ಡ್ ಅಂತಲೇ ಅಂತ ಹೇಳ್ತಾಯಿದ್ರು ಅಮ್ಮ ಕೂಡ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ತಿರುಪತಿಗೆ ಹೋಗಿ ಬಂದಿದ್ದು. ಸೊ ಇವೆಲ್ಲ ನಾವು ಅಂದ್ಕೊಂಡೇ ಇರಲಿಲ್ಲ, ಅದೆಲ್ಲ ಆಲ್ ಆಫ್ ಎ ಸಡನ್ ಆಗ್ತಾ ಇದ್ದಿದ್ದು. ಅಮ್ಮ ಟೂ ಟೈಮ್ಸ್ ಬಂದಿದ್ರಂತೆ. ಟೂ ಟೈಮ್ಸ್ ಬಂದಾಗ ಕೂಡ ಇದನ್ನೆಲ್ಲ ಅವ್ರು ಎಕ್ಸ್ಪೀರಿಯೆನ್ಸ್ ಮಾಡಲೇ ಇಲ್ಲ. ಅಂದರೆ ಉತ್ಸವ ಮೂರ್ತಿಗಳನ್ನ ನೋಡೋದಾಗಲಿ, ವರಾಹಸ್ವಾಮಿ ಟೆಂಪಲ್ಗೆ ಹೋಗಿ ಬರೋದು, ಮತ್ತು ಈ ಪುಷ್ಕರಣಿ, ಸೊ ಇದನ್ನೆಲ್ಲ ನೋಡೇ ಇರಲಿಲ್ಲ. ಹಿಂದೆಯಿಂದ ಬಂದು ಹಾಗೆ ಹೋಗ್ಬಿಡ್ತಿದ್ರಂತೆ. ಸೊ ಈ ಸಲ ಬಂದಿದ್ದು ತುಂಬಾ ಖುಷಿ ಆಯಿತು. ಮೂರನೇ ಸಲ ಬಂದಿದ್ದು, ನಮಗೆ ಫಸ್ಟ್ ಟೈಮ್ ಹೋಗಿದ್ದು, ಎಲ್ಲನೂ ಒಂದು ರೀತಿ ಒಳ್ಳೆ ರೀತಿಯಲ್ಲೇ ಆಯಿತು ಅಂತ ಹೇಳ್ಬೋದು. ಖುಷಿ ಆಯಿತು ಹೋಗಿ ಬಂದಿದ್ದು. ಅದೇ ಹೇಳ್ತಾರಲ್ಲ, ನಾವು ಅಂದ್ಕೊಂಡಿದ್ದೆ ಒಂದು ಅಲ್ಲ ಆಗೋದೇ ಒಂದು ಅಂತ. ಸೊ ನಾವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಚೆನ್ನಾಗಾದರೆ ಅದು ತುಂಬಾ ಖುಷಿ ಅಂತ ಹೇಳ್ಬೋದು. ಸೊ ತಿರುಪತಿಯಲ್ಲಿ ಕೂಡ ಹೇಳ್ತಿರ್ತಾರಲ್ಲ, ಸೊ ತಿರುಪತಿ ದೇವ್ರಿಗೆ ಎಸ್ಪೆಷಲಿ ಹೇಳ್ತಾ ಇರ್ತಾರೆ. ಸೊ ದೇವ್ರನ್ನ ನಾವು ನೋಡೋದಲ್ಲ ಅಂತೆ, ಸೊ ದೇವ್ರಿಗೆ ನಮ್ಮನ್ನು ಯಾವಾಗ ನೋಡಬೇಕು ಅಂತ ಅನಿಸುತ್ತೆ ಆವಾಗ ತಾನಾಗೆ ಕರೆಸ್ಕೊತಾರೆ ಅಂತ ಹೇಳಿ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ನೋಡಿದ್ದು ಎರಡು ಸೆಕೆಂಡ್ ಮೂರು ಸೆಕೆಂಡೇ ಆಗಿರ್ಬೋದು, ಅದು ನನಗೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಯಾರಿಗೆಲ್ಲ ನಿಮ್ಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ನಿಮಗೂ ಕೂಡ ಅನ್ನೋದನ್ನ ಕಮೆಂಟ್ ಮಾಡಿ. ತಿರುಪತಿಗೆ ಹೋದಾಗ ದೇವ್ರ ದರ್ಶನ ಮಾಡ್ಬೇಕಾದ್ರೆ ನಿಮ್ಮ ಕಣ್ಣಲ್ಲೂ ನೀರು ಬಂತಾ ಅಂತ. ಅದೇನೋ ಒಂಥರ ಮಾಯೆ ಥರ ಅಂತ ಅನಿಸ್ಬಿಡುತ್ತೆ ಅಲ್ಲಿ ಹೋದಾಗ. ನನ್ನ ನಾನು ಎಷ್ಟು ಜೋರಾಗಿ ಕಿರ್ಚ್ತಿದ್ದೆ ಅಂತಂದರೆ ನನಗೆ ಜ್ಞಾನ ಇಲ್ಲ, ಆ ಥರ ನಾನು ಕಿರ್ಚ್ತಾ ಇದ್ದೀನಿ. ಸೊ ಕಿರ್ಚ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ದೇವ್ರನ್ನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣ ಏನೋ ಒಂದು ರೀತಿ ಅಳು ಕಣ್ಣಲ್ಲಿ. ಅದು ನಿಜವಾಗ್ಲೂ ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಅದು ಹೇಳೋಕ್ಕಾಗುತ್ತೆ. ಸೊ ನಿಮಗೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿರತ್ತಾ, ಆಗಿತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ನನಗೆ. ಓಕೆ, ಫೈನಲಿ ಇದೆಲ್ಲ ಮುಗಿಸ್ಕೊಂಡು ನಾವು ಈಗ ಸಂಜೆ ಆಯಿತು, ಇನ್ನು ಊರ ಕಡೆ ಹೊರಡಬೇಕು. ಸೊ ಅಲ್ಲೇ ರಾತ್ರಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಬಸ್ಸಲ್ಲೇ ಬಂದ್ವಿ. ಸೊ ಮೇಲ್ಗಡೆನೇ ಬಸ್ ಸಿಗುತ್ತಲ್ಲ, ಅಲ್ಲಿಂದ ಬಸ್ಸಲ್ಲೇ ಬಂದ್ವಿ. ಬಸ್ಸಲ್ಲಿ ಬರಬೇಕಾದ್ರೆ ಸಿಕ್ಕಂಥ ವ್ಯೂ ಇದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಅದನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಅಲ್ಲಿಂದ ನಾವು ತಿರುಪತಿ ಬಸ್ ಸ್ಟ್ಯಾಂಡಿಗೆ ಬಂದು ತಿರುಪತಿಯಿಂದ ಡೈರೆಕ್ಟು ನಮ್ಮ ಮನೆಗೆ ಬಂದ್ವಿ. ಸೊ ಇದಿಷ್ಟು ತಿರುಪತಿಯ ಬ್ಲಾಗು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಜೀವನದಲ್ಲಿ ನಾವು ಅಂದ್ಕೊಂಡಂಗೆಲ್ಲ ಆಗೋದಿಲ್ಲ, ಕೆಲವೊಂದು ಸಲ ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾದರೆ ಖುಷಿ ಆಗುತ್ತೆ, ಅಂದ್ಕೊಂಡಿದ್ದಾಗಿಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಎಲ್ಲ ದೇವರ ಇಚ್ಛೆ ಅಂತ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. Thank you so much for watching friends. Take care, bye.